ಹೊಡೆದಿದೆ. ಅದೇ ಬಾಳನೆ ಅಲ್ಲಿ ಹೊಡಿಸಿನು.
ಸರ್ಕಾರಿ ಪ್ರೌಢಶಾಲಾ ಭಾಗ 8ರಿಂದ 10thವರೆಗೂ ಇಲ್ಲೇ ಓದಿದ್ದು ನಾನು. ಇದು ಮುಖ್ಯ ಶಿಕ್ಷಕರ ಕೊಠಡಿ, ಇದು ಪ್ರಾಂಶುಪಾಲರ ಕೊಠಡಿ. ಇಲ್ಲಿ ಅಡುಗೆ ಮಾಡ್ತಿದ್ದ ಒಂದು ಅಡುಗೆ ಮನೆ ನೋಡಿ. ಅನ್ನ ಆರೋಗ್ಯ ಜ್ಞಾನ ಅಡುಗೆ ಕೊಠಡಿ ಅಂತ ಐತೆ, ಬಟ್ ಬಣ್ಣ ಆಡ್ತಿದ್ದಾರೆ. ಇದು ಬಂದು ಗಣಕಯಂತ್ರ ಕೊಠಡಿ, ಪ್ರೌಢಶಾಲಾ ವಿಭಾಗ. ನೋಡಿ, ಹಿಂಗೆ ಬಂದರೆ ಇದು ಆಫೀಸ್ ರೂಮು. ಕಾಲೇಜು ಮತ್ತು ಪ್ರೌಢಶಾಲಾ ಎರಡೂ ಕೂಡ ಇದ್ದಿದ್ದು. ಅಂದರೆ 8th. ಇದು ಬಂದು 10th class room. ಇದು ಬಂದ್ಬಿಟ್ಟು 9th class, 8th, 10th, 9th. ಇದು ಬಂದ್ಬಿಟ್ಟು ಕಾಲೇಜ್ ಫಸ್ಟ್ ಇಯರ್ ಮತ್ತು ಸೆಕೆಂಡ್ PUC ಎರಡು, ಇದೊಂದು ಎರಡು ಎರಡು ಒಟ್ಟಿಗೆ ಇದ್ದಿದ್ದು. ಇವಾಗ ಬಂದ್ಬಿಟ್ಟು ಅಲ್ಲಿ ಹೊಸ್ದಾಗಿ ಮಾಡಿದ್ದಾರೆ ಕಾಲೇಜು. ಇಲ್ಲಿ ಕಾಣ್ತಾ ಇರೋದು. ಕ್ರಿಕೆಟ್ ಆಡ್ತಾ ಇದ್ದಾರೆ. ದೇವನೂರು ಪ್ರೌಢಶಾಲಾ ವಿಭಾಗ ದೇವನೂರು. ಇಲ್ಲೇ ಪ್ರೇಯರ್ ಮಾಡಿಸ್ತಾ ಇದ್ದೀವಿ. ಸ್ಟೇಜ್. ಇದು ಬಂದು ಹೊರಗಡೆ ಗ್ರೌಂಡು.
ಇವಾಗ ಹೊಸದಾಗಿ ಸರ್ಕಾರಿ ಪ್ರೌಢಶಾಲೆ, ಪ್ರಯೋಗಾಲಯ ಮತ್ತು ಗ್ರಂಥಾಲಯ ಇವಾಗ ಹೊಸದಾಗಿ ಇದು ಮಾಡಿರೋದು ಅನ್ಸುತ್ತೆ. ನಾವಿದ್ದಾಗ ಇದ್ಯಾವುದು ಇರಲಿಲ್ಲ, ಇಷ್ಟು ಮಾತ್ರ ಇದ್ದಿದ್ದು. ನೋಡಿ, ನಾವು ಹಳಗಂಚಿಯಿಂದ ಈ ಕಡೆಯಿಂದ ಬರ್ತಾ ಇದ್ದಿದ್ದು. ಇವಾಗ ಟಾಯ್ಲೆಟ್ ಕಟ್ಟಿದ್ದಾರೆ ಅನ್ಸುತ್ತೆ. ಇದೇ ರೋಡ್. ಅಲ್ಲಿ ಕಾಣ್ತಾ ಇರೋ ಮರದಲ್ಲಿ ಕ್ರಿಕೆಟ್ ಆಡ್ತಾ ಇದ್ದಿದ್ದು. ಈ ಕಡೆಯಿಂದನೂ ಬರ್ತಾ ಇದ್ವಿ. ಮತ್ತೆ ನಾವಿದ್ದಾಗ ಈ ಮರ ಎಲ್ಲ ಚಿಕ್ಕದಿದ್ದಿದ್ದು, ಇವಾಗ ದೊಡ್ಡದಾಗ್ಬಿಟ್ಟೈತೆ. ನೋಡಿ, ಅಲ್ಲಿ ಹುಣಸೆ ಮರ ಕಾಣ್ತಿದೆ. ಅದ್ರ ಕೆಳಗಡೆನೂ ಕೂಡ ಕುಂತು ಕ್ಲಾಸ್ ತಗೋತಾ ಇದ್ರು ಅವಾಗ. ಅಂದರೆ ನಮ್ಮದು ಸ್ಟ್ರೆಂತ್ ಬಂದ್ಬಿಟ್ಟು 200 ಚಿಲ್ಲರೆ ಇದ್ದಿದ್ದು ಟೋಟಲು, ಅಂದರೆ ಜಾಸ್ತಿ ಇದ್ದಿದ್ದು. ಈ ಎರಡು ಸೆಕ್ಷನ್ ಮಾಡಿದ್ರು, ಎ ಮತ್ತು ಬಿ ಅಂತ. ನೋಡಿ, ಇಲ್ಲಿ ಏನು ಇರಲಿಲ್ಲ, ಇವಾಗೆಲ್ಲ ಹೊಸ್ದಾಗಿ ಕಟ್ಟಿದ್ದಾರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅಂದ್ಬಿಟ್ಟು. ನೋಡಿ, ಈ ಮರ, ಇದೇ ಮರದ ಕೆಳಗಡೆ ನಾವು ಕೂರ್ತಾ ಇದ್ವಿ ನಮ್ಮ ಫ್ರೆಂಡ್ಸ್ ಎಲ್ಲ. ಫ್ರೆಂಡ್ಸ್ ಅಂದರೆ ನಮ್ಮ ಊರವರು. ಅಲ್ಲಿ ಕೆಳಗಡೆ ಕಲ್ಲಿತ್ತು, ಇವಾಗ ಇಲ್ಲ ತೆಗೆದಾಕ್ಬಿಟ್ಟಿದ್ದಾರೆ. ಈ ಮರ ಎಲ್ಲ ಚಿಕ್ಕ ಚಿಕ್ಕ ಆವಾಗ. ಇದೆಲ್ಲ ಗ್ರೌಂಡ್ ಮಾಡಿದ್ದಾರೆ ಇವಾಗ ನೀಟಾಗಿ, ಅವಾಗೆಲ್ಲ ಏನು ಇರಲಿಲ್ಲ. ನೋಡಿ, ಇದು ಈ ಮರನೂ ಕೂಡ ಇತ್ತು, ಬಟ್ ಆವಾಗ ಚಿಕ್ಕದಾಗಿದೆ. ಸ್ಟೇಜ್ ಬಂದ್ಬಿಟ್ಟು ಸ್ಟೇಜ್ ಇದಾಗಿರುತ್ತೆ ಸ್ಟೇಜು. ಇದು ಹೊಸ್ತು ಸ್ಟೇಜ್ ಬಂದ್ಬಿಟ್ಟು ಎಲ್ಲ ಹಾಳಾಗಿದೆ. ಅಂದರೆ ಗ್ರೌಂಡೆಲ್ಲ ಇವಾಗ ಹೈಟ್ ಮಾಡಿದ್ದಾರೆ, ಒಂದು 2 ಅಡಿ 1 ಅಡಿ ಅಷ್ಟು ಮಣ್ಣೆಲ್ಲ ಹಾಕಿ ಹೈಟ್ ಮಾಡಿದ್ದಾರೆ. ನೋಡಿ, ಅಲ್ಲಿ ಕಾಣ್ತಿರೋದು ಕೂಡ ಹೊಸದು ಕಾಲೇಜು, ಇದು ಹೊಸದು. ನಾವಿದ್ದಾಗ ಇದೆಲ್ಲ ಯಾವುದು ಇರಲಿಲ್ಲ, ಎಲ್ಲ ಫುಲ್ಲು ಇವಾಗೆಲ್ಲ ಡೆವಲಪ್ ಮಾಡಿದ್ದಾರೆ. ಆ ಕಡೆ ಬಂದು ಮಿಡ್ಲಿ ಸ್ಕೂಲ್, ಆ ಕಡೆ ಬಂದು ಅಲ್ಲಿ ಕಾಣ್ತಾ ಇರೋದು ಮಿಡ್ಲಿ ಸ್ಕೂಲು. ಅಲ್ಲಿ ನೋಡಿ, ಖೋಖೋ ಆಡಿಸ್ತಾ ಇದ್ರು ಆವಾಗ, ಖೋಖೋ, ಕ್ರಿಕೆಟು ಮತ್ತು ವಾಲಿಬಾಲು. ನೋಡಿ, ನಮ್ಮದು ನಾನು ಓದಿದ ಪ್ರೌಢಶಾಲೆ ಇವಾಗ 8ರಿಂದ 10thವರೆಗೂ 3 ವರ್ಷ ಇಲ್ಲೇ ಓದಿದ್ದು ದೇವನೂರು. ನಮ್ಮೂರು ಹಳಗಂಚಿಯಿಂದ ದೇವನೂರಿಗೆ 3 ಕಿಲೋಮೀಟ್ರ್ ಡಿಸ್ಟೆನ್ಸು.
2 ವರ್ಷ ನಡ್ಕೊಂಡು ಬಂದಿದ್ದು. ಮತ್ತು ಟೆಂತಲ್ಲೇನೋ ಸೈಕಲ್ ತಗೊಟ್ಟಿದ್ದು, ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ದೆ. ನೋಡಿ, ಇದೇ ನಾನು ಓದಿದ ಸ್ಕೂಲು. ಅಂದರೆ ಎಲ್ಲರಿಗೂ ಕೂಡ ಅವರು ಓದಿದ ಸ್ಕೂಲು, ಕಾಲೇಜು ಎಲ್ಲರೂ ಕೂಡ ಒಂದು ನೆನಪಿರುತ್ತೆ. ಅದೇ ಥರ ನನಗೂ ಕೂಡ. ಅದಕ್ಕೆ ಈ ಕಡೆ ಬರ್ತಾ ಇದೆ, ಅದಕ್ಕೆ ಒಂದು ವೀಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಇದೇ ಮರ ಇವಾಗಲೂ ಇದೆ. Okay friends, bye.